Akashvani ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ trustwellhospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative 3D MRIನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, 24/7 emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. trustwellhospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ 45666777. trustwellhospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಶ್ರೋತೃಗಳೇ ನಮಸ್ಕಾರ. ಭರವಸೆ ಹೊನಲು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಕ್ಕಳಲ್ಲಿ ಟಾನ್ಸಿಲ್ಸ್ ಈ ವಿಷಯವಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಅಕ್ಷಯ್ ಬಿಕೆ, ENT ಶಸ್ತ್ರತಜ್ಞರು, trustwellhospitals ನ ಅಸೋಸಿಯೇಟ್ ಕನ್ಸಲ್ಟೆಂಟ್. ಡಾಕ್ಟರ್ ಅಕ್ಷಯ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ.
ಈ ಟಾನ್ಸಿಲ್ಸ್ ಅನ್ನೋ ಪದವನ್ನ ನಾವು ಕೇಳ್ತಾ ಇರ್ತೀವಿ, ಅದು ಹೆಚ್ಚಾಗಿ ಮಕ್ಕಳಿಗೆ ಬರುತ್ತೆ ಈ ಟಾನ್ಸಿಲ್ಸ್ ಅಂತ ಸಹ ಕೇಳಿದೀವಿ.
ಹೌದು ಹೌದು.
ಏನಿದು ಟಾನ್ಸಿಲ್ಸ್ ಅಂದರೆ?
ಟಾನ್ಸಿಲ್ಸ್ ಅನ್ನೋದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯಲ್ಲಿ ಒಂದು ಅಂಗ ಅಂತ ಹೇಳ್ಬೋದು. ಅದು ನಿಮ್ಮ ದ್ವಾರಪಾಲಕರ ತರ. You can call it as gate keepers of your immunity. ಎಲ್ಲರಿಗೂ ಕೂಡ ಟಾನ್ಸಿಲ್ಸ್ ಆಗ್ಲಿ ಅಥವಾ ಮೂಗಿನ ಹಿಂಭಾಗ ಇರುವಂತ ಶೀತಗಡ್ಡೆ ಅಂತ ಏನ್ ಹೇಳ್ತೀವಿ ಅಡಿನಾಯ್ಡ್ಸ್ ಆಗ್ಲಿ, ಇದು ಸಹಜವಾಗಿ ಎಲ್ಲರೂ ಹುಟ್ಟಿದಾಗಿಂದ ಒಂದು ಮೊದಲಿನ ಒಂದು 8-10 ವಯಸ್ಸಿನವರೆಗೂ ಅದು they form a very important part of your immunity. So ನಿಮ್ಮ ಇಮ್ಯುನಿಟಿ ಡೆವಲಪ್ ಆಗೋದಕ್ಕೆ they are very much necessary. Tonsil ಅನ್ನೋದು ಒಂದು ನಮ್ಮ ಸ್ವಾಭಾವಿಕ ಅಂಗ ಹೊರತು ಅದು ಒಂದು ಎಕ್ಸ್ಟ್ರಾ ಟಿಶ್ಯೂ ಅಲ್ಲ. ಎಲ್ರಿಗೂ ಅದನ್ನ ತೆಗಿಬೇಕು ಅಂತ ಅವಶ್ಯಕತೆ ಇಲ್ಲ. ಕೆಲವೊಮ್ಮೆ ತೊಂದರೆಗಳು ಕೊಟ್ಟಾಗ ಮೆಡಿಸಿನಲ್ಲೂ ಇದರಲ್ಲೂ ನಾವು ಅದನ್ನ ಒಂದು ಲೆವೆಲ್ಗೆ ತರ್ಲಿಕ್ಕೆ ಆಗ್ಲಿಲ್ಲ ಅಂದಾಗ ಅದನ್ನ ನಾವೇನಾದ್ರು ಮಾಡ್ಬೇಕಾಗತ್ತೆ.
ಟಾನ್ಸಿಲ್ಸ್ ತೊಂದರೆ ಕೊಡುತ್ತೆ ಅಂತ ತಾವು ಹೇಳಿದ್ರಿ, ಏನೇನು ತೊಂದರೆಗಳನ್ನ ಕೊಡುತ್ತೆ?
ಸೊ ಯೂಶುವಲಿ ನಾವು tonsil ಅಂತ ತಗೊಂಡಾಗ tonsil ಜೊತೆ ಅಡಿನಾಯ್ಡ್ ಕೂಡ ತಗೋತೀವಿ. ಅಡಿನಾಯ್ಡ್ ನಮ್ಮ ಮೂಗಿನ ಹಿಂಭಾಗ ಇರೋ ಲಿಂಫಾಯ್ಡ್ ಟಿಶ್ಯೂ, ಟಾನ್ಸಿಲ್ಸ್ ನಮ್ಮ ಗಂಟ್ಲಲ್ಲಿರುವಂತ ಲಿಂಫಾಯ್ಡ್ ಟಿಶ್ಯೂ. ಒಂದು ಮೂಗಲ್ಲಿ ಒಂದು ಗಂಟ್ಲಲ್ಲಿ ಇರುತ್ತೆ. ಎನಿ ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಅಲರ್ಜಿ ಆಗಿರ್ಬೋದು, the first thing which is encountered is this lymphoid tissues.
ಅಂದ್ರೆ ಈ ವೈರಸ್ ಮತ್ತೆ ಬ್ಯಾಕ್ಟೀರಿಯಾಗಳು ಬಾಯಿಯ ಮೂಲಕ ದೇಹವನ್ನ ಹೋಗೋದು.
ಆ ಬಾಯಿ ಅಥವಾ ನಾವು ಉಸಿರಾಟ ತಗೋಬೇಕಾದ್ರೆ ಹೋಗ್ಬೇಕಾದ್ರೆ they act as a barrier or gate keepers.
ಹಾ ಹಾ
So ಸಹಜವಾಗಿ ಅದರಲ್ಲಿರೋ ಕ್ರಿಮಿಗಳು ಕೀಟಾಣುಗಳನ್ನ ನೋಡಿ ನಿಮ್ಮ ದೇಹಕ್ಕೆ ಇಮ್ಯುನಿಟಿ ಬರ್ಸುವಂತ ಮೇನ್ ಕೆಲಸ ಇನಿಷಿಯಲ್ ಪೀರಿಯಡ್ ಆಫ್ ಲೈಫ್ ಅಲ್ಲಿ ಅದು ಡೆಫಿನೆಟ್ ಆಗಿ ಹೆಲ್ಪ್ ಮಾಡುತ್ತೆ. ಯಾವಾಗ ನಾವು ಇದನ್ನ ಇಂಟರ್ವ್ಯೂನ್ ಮಾಡಬೇಕು ಅಂತ ಅಂದ್ರೆ, ಸೊ ಒಂದು ಅಡಿನಾಯ್ಡ್ಸ್ ಅನ್ನೋದು ಏನಿರುತ್ತೆ, ಯೂಶುವಲಿ ಮೂಗಿನ ಹಿಂಭಾಗ ಇರೋ ಗಡ್ಡೆ ಒಂದು 6.5-7 ವರ್ಷದವರೆಗೂ ದಪ್ಪ ಇರುತ್ತೆ ಸಹಜವಾಗಿ. ಆದ್ಮೇಲೆ ಕಡಿಮೆ ಆಗಿಲ್ಲ ಅಂತಂದ್ರೆ ಸೈಜ್ ಅಲ್ಲಿ certain problems it can cause. So ಒಂದು ಪದೇ ಪದೇ ನೆಗಡಿ ಬರೋದಾಗ್ಲಿ, ನಿಮ್ಮ ಮೂಗಲ್ಲಿ ನೀರು ಸೋರ್ತಾ ಇರೋದಾಗ ನಾವು ಚಿಕ್ಕ ವಯಸ್ಸಲ್ಲಿ ಸುಮಾರು ನೋಡಿರ್ತೀವಿ, ಮಕ್ಕಳು ಸುಮಾರು ಜನ ಮೂಗಲ್ಲಿ ಸೋರ್ತಾನೆ ಇರುತ್ತೆ.
ಹೌದು, ಮೂಗ್ ಸೋರ್ತಾ ಇರುತ್ತೆ,
So one reason could be these adenoids. And ಈಗ ವಾತಾವರಣ ಕೂಡ ಪ್ರದೂಷಿತ ಆಗಿರೋದ್ರಿಂದ even allergy, Bengaluru is known for allergy, allergies can also increase the size of this adenoids and cause secretions nose. But adenoids ಮತ್ತೆ tonsil ಇಂದ ಮೇನ್ ತೊಂದರೆ ಏನಾಗುತ್ತೆ ಅಂತಂದ್ರೆ ಉಸಿರಾಡ್ಲಿಕ್ಕೆ ತೊಂದರೆ ಆಗೋದು. ರಾತ್ರಿ ಮಲ್ಕೊಂಡಿರ್ಬೇಕಾದ್ರೆ ಎಸ್ಪೆಷಲಿ ಮಕ್ಕಳಲ್ಲಿ ಉಸಿರಾಟ ತೊಂದರೆ, ಗೊರಕೆ ಹೊಡೆಯೋದು, these are the problems which can cause. ಅದರಿಂದ ಏನಾಗುತ್ತೆ, ಮೂಗಲ್ಲಿ ಯಾವಾಗ ಮಕ್ಕಳಿಗೆ ಉಸಿರಾಡ್ಲಿಕ್ಕೆ ಆಗಲ್ಲ, ನ್ಯಾಚುರಲ್ ಆಗಿ ಬಾಯಿ ತೆಗೆದು ಮಲ್ಕೋತಾರೆ.
ಬಾಯಿ ತೆಗಿತಾರೆ.
ಸೊ ಬಾಯಿ ತೆಗೆದು ಮಲಗೋದ್ರಿಂದ ಏನಾಗುತ್ತೆ, ಫೇಶಿಯಲ್ ಡೆವಲಪ್ಮೆಂಟ್, ಎಲ್ಲಾ ಮೂಳೆಗಳು, ಮುಖದ ಮೂಳೆಗಳು ಬೆಳೀತಾ ಇರ್ತವೆ. ಸೊ ಅದರ ಡೆವಲಪ್ಮೆಂಟ್ ಗೆ ತೊಂದರೆ ಆಗಿ ಫೇಶಿಯಲ್ ಸ್ಟ್ರಕ್ಚರ್ಸ್ ಚೇಂಜ್ ಆಗುತ್ತೆ, ಹಲ್ಲಿನ ಒಂದು ನ್ಯಾಚುರಲ್ ಲುಕ್ ಚೇಂಜ್ ಆಗುತ್ತೆ. ಸೊ ಆಲ್ this problems ಆಗುತ್ತೆ.
ಸಾಮಾನ್ಯವಾಗಿ ಮಕ್ಕಳಿಗೆ ನೆಗಡಿ ಬಂತು ಅಂತಂದ್ರೆ ಎಲ್ಲೋ ನೀರಲ್ಲಿ ಆಟ ಆಡಿದ್ರು, ತಣ್ಣೀರ್ ಕುಡಿದ್ಬಿಟ್ರು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಯಾವಾಗ ಗಂಟ್ಲು ನೋವು, ನನ್ಗೆ ನುಂಗಕ್ಕಾಗ್ತಾ ಇಲ್ಲ ಅಂತ ಮಕ್ಕಳು ಹೇಳ್ತಾರೋ ಆಗ ಪೋಷಕರು ಸ್ವಲ್ಪ ಎಚ್ಚೆತ್ಕೊಳ್ತಾರೆ.
ನನ್ನ ಪ್ರಕಾರ ಈಗಿನ ಒಂದು ಹೊಸ ವಿಜ್ಞಾನ ಇದ್ರ ಪ್ರಕಾರ ಈ ಶೀತಕ್ಕೆ ಆಗ್ತಾ ಇದ್ದಿದ್ದು ಇರೋದು ಅನ್ನೋದೆಲ್ಲ ಒಂದು ಮೌಢ್ಯ ಅಂತ ಹೇಳ್ಬೋದು. ಆಕ್ಚುअಲ್ ಆಗಿ ಏನಾಗಿದೆ ಅಂದ್ರೆ ನಾವು the technology is improved. ಯಾಕೆ ಶೀತ ಪದಾರ್ಥ ತಿಂದ್ರೆ ನಮಗೆ ಪದೇ ಪದೇ ಗಂಟಲು ನೋವು ಬರುತ್ತೆ ಅಥವಾ ನೆಗಡಿ ಆಗುತ್ತೆ ಅಂತ ಹೇಳ್ತಾ ಇದ್ರು ಅಂದ್ರೆ it is all mainly because of allergy. ಈಗ ನಮಗೆ we have many tests where ನಾವು ಯಾವ್ದಕ್ಕೆ ಅಲರ್ಜಿ ಇದೆ, ಒಂದು ಡಸ್ಟ್ ಮೈಟ್ಗ, ಕಾಕ್ರೋಚ್ ಅಲರ್ಜನ್ಗ we can find out. ಮುಂಚೆ ಆದ್ರೆ ಅವೆಲ್ಲ ಟೆಕ್ನಾಲಜಿಗಳು ಇರ್ತಾ ಇರಲಿಲ್ಲ. ಒಂದು ಈಗ ಐಸ್ ಕ್ರೀಮ್ ತಿನ್ನಬಾರ್ದು ಅಂತ ಹೇಳ್ತಾರೆ, ಐಸ್ ಕ್ರೀಮ್ ಕೋಲ್ಡ್ ಇಂದ ಏನು ಆಗೋದಿಲ್ಲ.
ಹೌದು,
What research has told, ice ಕ್ರೀಮಿನೆಲ್ಲ use ಮಾಡಿರುವಂತ some food colour something there is allergy, ಅದು ಒಬ್ಬೊಬ್ರು ಮಕ್ಳಿಗೆ ಆಗಲ್ಲ. ಸೊ ಅದರಿಂದ ಅವರಿಗೆ ಪದೇ ಪದೇ ಗಂಟಲು ನೋವು ಬರೋದು ಇವೆಲ್ಲ ಆಗುತ್ತೆ. So it is some form of allergy causing it rather than cold ಇಂದ ಇವೆಲ್ಲ ಆಗುತ್ತೆ ಅನ್ನೋದು ಸತ್ಯವಾದ ಮಾತು ಅಲ್ಲ.
ಮಕ್ಕಳು ಜ್ವರ ಬಂದಾಗ ಊಟ ಮಾಡೋಕ್ಕಾಗೋದಿಲ್ಲ, ಸರಿಯಾಗಿ ನುಂಗೋದಿಲ್ಲ, ಇದರಿಂದ ಜ್ವರ ಬರುತ್ತೆ, ಬೇರೆ ಬೇರೆ ಅಡ್ಡ ಪರಿಣಾಮಗಳು ಶುರು ಆಗಬಹುದು ಅಲ್ವೇ?
ಹೌದು, ನೀವೇನ್ ಹೇಳ್ತಾ ಇದ್ರೆ ಈಗ ಎಲ್ಲರೂ tonsil tonsil ಅಂತ ಹೇಳ್ತಾರೆ, ಅದು tonsillar infection. So tonsillar infection ಅಂತ ಅಂದ್ರೇನು, ನಾ ಆಗ್ಲೇ ಹೇಳ್ದಾಗೆ these are gate keepers. So ಸಹಜವಾಗಿ ನಿಮ್ಗೆ ಯಾವ್ದಾದ್ರು ವೈರಸ್ ಇನ್ಫೆಕ್ಷನ್ ಆದಾಗ್ಲೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದಾಗ ಗಂಟಲು ನೋವು ಬರುತ್ತೆ, ಈ ಟಾನ್ಸಿಲ್ಸ್ ಅನ್ನೋದು ದೊಡ್ಡದಾಗುತ್ತೆ. ರೋಗ ನಿರೋಧಕ ಶಕ್ತಿ ನಮ್ಮ ಚೆನ್ನಾಗಿದ್ದಾಗ 3ರಿಂದ 4 ದಿನದಲ್ಲಿ ಆ ವೈರಸ್ ಇನ್ಫೆಕ್ಷನ್ ನೀವು ಯಾವ ಮಾತ್ರೆನೂ ತಗೋಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಗಂಟ್ಲು ಮುಕ್ಕಳಿಸೋದಾಗ್ಲಿ ಅದನ್ನ ಅಭ್ಯಾಸ ಮಾಡಿಕೊಂಡು ಆದಷ್ಟು ವಾಟರ್ ತಗೊಂಡು ರೆಸ್ಟ್ ಮಾಡಿದ್ರೆ 90% of the viral infections including tonsil infection ಕೂಡ ಕಡಿಮೆ ಆಗ್ಬಿಡುತ್ತೆ. ಯಾವಾಗ ನಾವು ಬಾದರ್ ಮಾಡಬೇಕು ಅಂತಂದ್ರೆ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿ ಆ tonsil ಮೇಲ್ಗಡೆ ಬಿಳಿ ಬಿಳಿ ಚುಕ್ಕಿ ಬರೋದಾಗ್ಲಿ, ತುಂಬಾ ಕೆಂಪಾಗೋದಾಗ್ಲಿ, ತುಂಬಾ ಉಗುಳು ನುಂಗೋಕ್ಕೂ ತೊಂದರೆ ಆಗುತ್ತಲ್ಲ, ಆವಾಗ you need to visit an ENT surgeon.
ಈಗ ಮನೆಯಲ್ಲೇ ಇದನ್ನ ಪೋಷಕರು ಗುರುತಿಸಬಹುದಾ? ಮಕ್ಕಳ ಬಾಯಿ ತೆಗೆದು ಒಳಗಡೆ ಏನಾದ್ರೂ ಆಗಿದ್ಯಾ ಅಂತ.
ಅಲ್ಲ, ಇವು ನಾರ್ಮಲ್ ಆಗಿ ಈಗ ತೊಂದರೆ ಆಗಿರೋದೇನಂದ್ರೆ ಇದು ಆಲ್ರೆಡಿ ರೂಢಿಯಲ್ಲಿ ಆಗ್ಬಿಟ್ಟಿದೆ. ಪೇರೆಂಟ್ಸ್ ಬಂದು ಹೇಳ್ತಾ ಇರ್ತಾರೆ, ಓ ಅಮ್ಮ tonsil ಇರ್ಬೋದು ಅಂತ ಟೀಚರ್ ಹೇಳಿದ್ರು, ಇದಾಗಿರ್ಬೋದು ಅಂತ. ಎಲ್ಲಾ ಗಂಟ್ಲು ನೋವುಗಳು tonsil ಅಂತ ಹೇಳಿದ್ರೆ ಸುಳ್ಳಾಗ್ಬೋದು. ನಾವು ಅಬ್ಸರ್ವ್ ಮಾಡಿರೋದೇನಂದ್ರೆ ಒಂದು 70ರಿಂದ 80 ಭಾಗ is due to viral infection. ಟಾನ್ಸಿಲ್ಗೂ ಚೂರು ಇನ್ಫೆಕ್ಷನ್ ಆಗಿರುತ್ತೆ, ಗಂಟ್ಲಿಗೂ ಚೂರು ಇನ್ಫೆಕ್ಷನ್ ಆಗಿರುತ್ತೆ. ಅದನ್ನ ನಾವು ಹೇಳ್ದಂಗೆ ಮೆಡಿಸಿನ್ಸ್ ಕೊಡಬಹುದಾಗೋದು, ನಮ್ಮ ಪ್ಯಾರಾಸಿಟಮಾಲ್ ಆಗ್ಲಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದ್ರೆ ಒಂದು 5 ದಿನ ಆಂಟಿಬಯೋಟಿಕ್ ಹಾಕೋದ್ರಿಂದಾಗ್ಲಿ ಈ ಗಂಟ್ಲು ನೋವು ಸರಿ ಹೋಗುತ್ತೆ.
ಈಗ ಹೇಳಿದ್ರಿ ನೀವು ಯಾವುದೋ ಒಂದು ಆಂಟಿಬಯೋಟಿಕ್ ಕೊಟ್ರೆ ಅಥವಾ ಪ್ಯಾರಾಸಿಟಮಾಲ್ ಕೊಟ್ರೆ ಗಂಟ್ಲು ನೋವು ಹೋಗ್ಬೋದು ಅಂತ. ಪದೇ ಪದೇ ಈ ತರ ಗಂಟ್ಲು ನೋವು ಅಂತ ಇದ್ದಾಗ ಏನ್ ಮಾಡ್ಬೇಕಾಗತ್ತೆ?
ಅದೇ ಯಾವಾಗ ನಾವು ಇದನ್ನ ತೆಗಿಸ್ಬೇಕು? ಸೊ ಫಸ್ಟ್ ಆಫ್ ಆಲ್ ಬೇರೆ ಬೇರೆ ಫ್ಯಾಕ್ಟರ್ಸ್ ಗಳನ್ನ ನಾವು ವಿಂಗಡಿಸ್ಕೋಬೇಕು. ಅಲರ್ಜೀಸ್ ಜಾಸ್ತಿ ಇದ್ರು ಕೂಡ ಪದೇ ಪದೇ ಗಂಟ್ಲು ನೋವು ಬರೋದು, ಶೀತ ಬರೋದು ಇವೆಲ್ಲ ಇರುತ್ತೆ. ಸೊ ಆ ಮಗುಗೆ ನಮ್ಗೆ ಯಾವಾಗ ಪೇರೆಂಟ್ ಬಂದು ಹೇಳ್ತಾರೆ ಪದೇ ಪದೇ ಗಂಟ್ಲು ನೋವು ಬರುತ್ತೆ ಡಾಕ್ಟರ್ ಅಂತ ಹೇಳಿದಾಗ, ಫಸ್ಟ್ ಇವನಿಗೆ ಅಲರ್ಜಿ ಇದೆಯಾ? ಅಲರ್ಜಿ ಇದ್ರೆ ಏನಾಗುತ್ತೆ, ನೀವು ಆಪರೇಷನ್ ಮಾಡಿ tonsil ಎಲ್ಲ ತೆಗೆದ್ಬಿಡ್ಬೋದು, ಬಟ್ ಅಲರ್ಜಿನ ನೀವು ತೆಗಿಲಿಕ್ಕಾಗಲ್ಲ, ವಾತಾವರಣದಲ್ಲಿ ಇರುವಂತ ಇದನ್ನ ನೀವು ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು,
So baby may not get the complete benefit. So ಅಲರ್ಜಿನ segregate ಮಾಡ್ಕೋಬೇಕು. Second, repeated viral infections. So ಪದೇ ಪದೇ ಫಸ್ಟ್ 6.5ರಿಂದ 7 ವರ್ಷ ಆಗೋವರೆಗೂ ಮಕ್ಕಳಿಗೆ ಪದೇ ಪದೇ ಜ್ವರ ಬರೋದು, ನೆಗಡಿ ಬರೋದು ಇವೆಲ್ಲ ಕಾಮನ್ ಆಗುತ್ತೆ ಫಾರ್ 2 ರೀಸನ್ಸ್. ಒಂದು, ಮುಂಚೆ ಏನು ಶಾಲೆಗೆ ಸೇರಿಸ್ತಾ ಇದ್ವಿ ಅದಕ್ಕಿಂತ ತುಂಬಾ ಕಡಿಮೆ ಏಜ್ ಅಲ್ಲೇ ಅವ್ರಿಗೆ ಇಮ್ಯುನಿಟಿ ಡೆವಲಪ್ ಆಗಕ್ಕಿಂತ ಮುಂಚೆನೆ ಅವ್ರನ್ನ ನಾವು ಶಾಲೆಗಳಿಗೆ ಸೇರಿಸ್ತಾ ಇದೀವಿ.
ನಿಜ.
ಬೇರೆ ಮಕ್ಕಳುಗಳ ಜೊತೆ ಮಿಂಗಲ್ ಆಗ್ತಾರೆ. So the number of viral episodes are increasing. ಯಾಕಂದ್ರೆ ಈಗ ಒಬ್ಬ ಮಗುಗೆ ಈಗ ಮೂಗ್ ಸೋರೋದಾಗ್ಲಿ ಇದೆಲ್ಲ ಸ್ಟಾರ್ಟ್ ಆಗುತ್ತೆ, ಅವ್ನು ನಾರ್ಮಲ್ ಆಗ್ತಾನೆ, ನೆಕ್ಸ್ಟ್ ಇನ್ನೊಬ್ಬಂಗೆ ಸ್ಟಾರ್ಟ್ ಆಗುತ್ತೆ
ಒಬ್ರಿಂದ ಒಬ್ರಿಗೆ ಹರಡುತ್ತೆ ಅಂಟು ರೋಗ.
ಅಂಟು ರೋಗ. ಸೊ ಫಸ್ಟ್ ನಾವು ಅಲರ್ಜಿನ ಸೆಪರೇಟ್ ಮಾಡ್ಕೋಬೇಕು. ಇವರಿಗೆ ಬಂದಿರೋ tonsillar infection just viral infection ಅಥವಾ ಟಿಪಿಕಲ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್, ಏನು ನಾವು ಟಾನ್ಸಿಲೈಟಿಸ್, ಬ್ಯಾಕ್ಟೀರಿಯಲ್ ಟಾನ್ಸಿಲೈಟಿಸ್ ಅಂತೀವಿ, ಅದನ್ನ ಸೆಗ್ರಿಗೇಟ್ ಮಾಡಬೇಕು. ಸೊ ಈಗ ಬ್ಯಾಕ್ಟೀರಿಯಲ್ ಟಾನ್ಸಿಲೈಟಿಸ್ ಅಂತ ಅಂದ್ರೆ ಏನ್ ಸಿಂಪ್ಟಮ್ಸ್ ಇರುತ್ತೆ ಮಗುಗೆ? ಯೂಶುವಲಿ ನೆಗಡಿ, ಕೆಮ್ಮು, ಜ್ವರ ಇವೆಲ್ಲ ಅದ್ರ ಜೊತೆ ಅಸೋಸಿಯೇಟೆಡ್ ಆಗಿರಲ್ಲ. ಮಗು ಬಂದ್ ಹೇಳುತ್ತೆ, ಇವತ್ತಿಂದ ನನಗೆ ಗಂಟ್ಲು ನೋವು ಸ್ಟಾರ್ಟ್ ಆಗ್ತಾ ಇದೆ, ಗಂಟ್ಲಲ್ಲಿ ಚೂರು ಕಿರಿಕಿರಿ ಇದೆ. ಗಂಟ್ಲು ನೋವು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಹೈ ಗ್ರೇಡ್ ಫೀವರ್, ಒಂದು ಥರ್ಮೋಮೀಟರ್ ನೀವು ಚೆಕ್ ಮಾಡಿದ್ರೆ 101, 102 ಇರಬೇಕು. ಸೊ ಈ ತರ ಜ್ವರ ಇದ್ದು ಅದ್ರ ಜೊತೆಗೆ ಗಂಟ್ಲು ನುಂಗಿ ಇವನ್ ಸ್ವಲ್ಪ ಚೂರು ನೀರ್ ಕುಡಿಲಿಕ್ಕೂ ತೊಂದರೆ ಆಗ್ತಾ ಇದೆ. ಅಂಡ್ ನೀವು ನಮ್ಮ ENT surgeons ಹತ್ರ ಬಂದು ನೋಡಿದಾಗ ಬಹಳ ಊದ್ಕೊಂಡಿದೆ ಟಾನ್ಸಿಲ್ಸ್, ನುಂಗ್ಲಿಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅಂದ್ರೆ that we can term it as acute tonsillitis.
ಈ ಅಕ್ಯೂಟ್ ಟಾನ್ಸಿಲೈಟಿಸ್ ಇದ್ದಾಗ ಹೊರಗಡೆಯಿಂದ ನೋಡಕ್ಕೆ ಗಂಟ್ಲಲ್ಲಿ ಏನಾದ್ರೂ ಊತ ಇರುತ್ತಾ?
ಹೊರಗಡೆಯಿಂದ ಯೂಶುವಲಿ ಏನೋ ಊತ ಬರಲ್ಲ, ಬಟ್ ಟೈಮ್ಸ್ ಏನಾಗುತ್ತೆ, ಈ ಲಿಂಫಾಯ್ಡ್ ಆರ್ಗನ್ಸ್ ಅಂತ ಹೇಳಿದ್ನಲ್ಲ, ಲಿಂಫ್ ನೋಡ್ಸ್ ಅಂತ ನೀವು ಕೇಳಿರಬಹುದು.
ಹಾ,
So these are also part of the lymphoid organ system. So ಈ tonsil ಊದ್ಕೊಂಡಾಗ ಅದ್ರ ಜೊತೆಗೆ ಅದ್ರ ಸಪ್ಲೈ ಮಾಡುವಂತ ಲಿಂಫ್ ನೋಡ್ಸ್ ಇರ್ತವೆ. ಆ ಇನ್ಫೆಕ್ಷನ್ ಆದಾಗ ಆ ಲಿಂಫ್ ನೋಡ್ಸ್ ನಾವು ಊದ್ಕೊಂಡಿರುತ್ತೆ. ಅದು ಒಮ್ಮೊಮ್ಮೆ ತುಂಬಾ ದಪ್ಪ ಆದ್ರೆ ಕತ್ತಿನ ಎರಡು ಭಾಗದಲ್ಲಿ ನಾವು ಒಂದೊಂದ್ಸಲ ಮುಟ್ಟಿದ್ರೆ ನೋವು ಅಂತ ಹೇಳ್ಬೋದು, ಮಕ್ಕಳು ಊತ ಇರೋದಿರ್ಬೋದು. ಬಟ್ ಒಳಗಡೆ tonsil ಊತ ಬಂದಾಗೆಲ್ಲ ಇದು ಬರಬೇಕು ಅಂತ ಇಲ್ಲ. ಯೂಶುವಲಿ ಒಳಗಡೆ ಊತ ಇರುತ್ತೆ, ಜ್ವರ ಇರುತ್ತೆ, ನುಂಗ್ಲಿಕ್ಕೆ ತೊಂದರೆ ಆಗುತ್ತೆ. ಮತ್ತೆ ನಮ್ಮ ಗಂಟ್ಲು ಮತ್ತೆ ಕಿವಿಗೂ ನರ ಸಪ್ಲೈ ಸೇಮ್ ಇರೋದ್ರಿಂದ ಸಮ್ ಮಕ್ಕಳು can also tell there is ear pain. ಅದನ್ನ ನಾವು ರೆಫರ್ಡ್ ಪೇನ್ ಅಂತ ಹೇಳ್ತೀವಿ.
ಓಹೋ,
These are the symptoms. So ಈ ತರ ಎಪಿಸೋಡ್ ಒಂದ್ಸಲ ಬಂದು ಒಂದ್ 5 ದಿನ ಆಂಟಿಬಯೋಟಿಕ್ಸ್ ಹಾಕ್ಸಿ, ಒಂದ್ 5 ದಿನ ಸ್ಕೂಲ್ಗೆ ಹೋಗ್ದೇನೆ ಎಲ್ಲ ನಾವು ರಿಸ್ಟ್ರಿಕ್ಟ್ ಮಾಡಿ ಏನ್ ಮಾಡಿ ರೆಡಿ ಆಗ್ತಾನೆ ಮಗು. ಸೊ ವರ್ಷಕ್ಕೆ ಒಂದು 5ರಿಂದ 7 ಬಾರಿ ಈ ತರ ಆಗ್ಬೇಕು. ಪ್ರತಿ ಸಲ ಗಂಟಲು ನೋವು ಇರಬೇಕು, ಹೈ ಗ್ರೇಡ್ ಫೀವರ್ ಇರಬೇಕು, either 5 to 6 days of loss of normal work ಇರಬೇಕು. 6.5 ವರ್ಷ ಮುಂಚೆ ಆಗಿದ್ದು ಉಸಿರಾಟಕ್ಕೆ ಬಹಳ ತೊಂದರೆ ಆಗ್ತಾ ಇದೆ, tonsil ಸೈಜ್ ದೊಡ್ಡದಿದೆ ಅಂತ ಹೇಳಿ ಲೆಕ್ಕ ಹಾಕಿದಾಗ ಇಂಥ ಪೇಷಂಟ್ಸ್ ಅಲ್ಲಿ ನಾವು ಶಸ್ತ್ರಚಿಕಿತ್ಸೆ ಮಾಡೋದ್ರಿಂದ ಮಗುಗೆ ಬೆನಿಫಿಟ್ ಇದೆ. ಅದರ್ವೈಸ್ ಒಂದ್ಸಲ ಇನ್ಫೆಕ್ಷನ್ ಬಂತು, ವರ್ಷಕ್ಕೊಂದು 3-4 ಸಲ ಇನ್ಫೆಕ್ಷನ್ ಬಂತು, ಅದಕ್ಕೆಲ್ಲ every time we can give the medicines and take care.
ಗಾಬರಿ ಆಗೋದು ಬೇಡ ಅದಕ್ಕೆಲ್ಲ.
ಗಾಬರಿ ಆಗ ಅವಶ್ಯಕತೆ ಇಲ್ಲ. ಎಂತ ಗಾಬರಿ ಆಗ್ಬೇಕು ಅಂತ ಅಂದ್ರೆ ಮೌತ್ ಬ್ರೀದಿಂಗ್ ಅಥವಾ ಸ್ನೋರಿಂಗ್, ಯಾವಾಗ ದೇಹಕ್ಕೆ ಅಡಿಕ್ವೇಟ್ ಆಕ್ಸಿಜನ್ ಹೋಗ್ತಾ ಇರಲ್ಲ, ಎಸ್ಪೆಷಲಿ ನೈಟ್ ಅಲ್ಲಿ, ಅದನ್ನ ನಾವು 6.5 ಇಯರ್ಸ್ ಗಿಂತ ಮುಂಚೆ ಇಂಟರ್ಫಿಯರ್ ಮಾಡಬೇಕು. Because 6.5 ವರ್ಷ ಆದ್ಮೇಲೆ ನಮ್ಗೆ ಪರ್ಮನೆಂಟ್ ಸೆಟ್ ಆಫ್ ಟೀತ್ ಬರುತ್ತೆ, ನಮ್ದು ಟೀತ್ ಅಲೈನ್ಮೆಂಟ್ ಎಲ್ಲ ಫಿಕ್ಸ್ ಆಗ್ಬಿಡುತ್ತೆ. ಅದಕ್ಕಿಂತ ಮುಂಚೆ we have to interfere.
ಮಕ್ಕಳು ಬಾಯಿ ತೆಗೆದು ಮಲ್ಕೊಂಡಾಗ ಸಾಮಾನ್ಯವಾಗಿ ದೊಡ್ಡೋರು ಹೇಳೋದನ್ನ ನೋಡಿದೀವಿ, ಬಾಯಿ ಮುಚ್ಕೊಂಡಿರು, ಬಾಯಿ ತೆಗಿಬೇಡ, ಹುಳ ಹೊಟ್ಟೋಗುತ್ತೆ ಒಳಗಡೆ ಅಂತ ಹೆದರ್ಸ್ತಾ ಇದ್ರು.
ಅದ್ ಎದುರಿಸ್ತಾ ಇದ್ರು. ಬಟ್ ಅದೇ ಆ ಹಿರಿಯರಿಗೆ ಅವೆಲ್ಲ ನಾಲೆಜ್ ಇತ್ತು, ಇಲ್ಲ ಅಂತ ಹೇಳಲ್ಲ. ಬಟ್ ಈಗ ಏನಾಗ್ಬಿಟ್ಟಿದೆ ಅನ್ಫಾರ್ಚುನೇಟ್ಲಿ, ಈಗಿನ ಒಂದು ಪ್ರಪಂಚದಲ್ಲಿ ಭಯ, ಗಾಬರಿ, ಆತಂಕ ಅನ್ನೋದು ಬಹಳನೇ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೆ
ಮತ್ತಿನ್ನೊಂದು ಡಾಕ್ಟ್ರೆ, ಎಲ್ಲದಕ್ಕೂ ನಮ್ಗೆ ಈ ಸೋಷಿಯಲ್ ಮೀಡಿಯಾ ಇದೆ, ಅದ್ರಲ್ಲಿ ಹೋಗಿ ಹುಡುಕ್ತೀವಿ, ಅದ್ರಲ್ಲೇ ನಮ್ಗೆ ಒಂದು ಔಷಧಿನೂ ಸಿಗಬಹುದು, ತಾತ್ಕಾಲಿಕ ಪರಿಹಾರ ಕೂಡ ಸಿಗಬಹುದು ನಮ್ಗದ್ರಲ್ಲಿ.
ಇದೇ ತೊಂದರೆ ಆಗಿರೋದು. ಈಗ ಎಲ್ರಿಗೂ ಇನ್ಸ್ಟೆಂಟ್ ಸೊಲ್ಯೂಷನ್ ಬೇಕು, ಯಾರಿಗೂ ಕಾಯಕ್ ರೆಡಿ ಇಲ್ಲ. ಈಗೇನು ಮಗು ಒಂದ್ 2 ಸಲ ಗಂಟಲು ನೋವು ಅಂತ ಹೇಳ್ತಾ ನಾಳೆ ದಿನ ಅವ್ರಿಗೆ ಸರ್ಜರಿ ಆಗ್ಬಿಡ್ಬೇಕು. ಸೊ ನಾಳೆ ದಿನನೇ ಅವ್ರಿಗೆ ಇನ್ಸ್ಟೆಂಟ್ ರಿಲೀಫ್ ಆಗ್ಬೇಕು. ಸೊ ಯಾವಾಗ ನಾವು ಆಗ್ಲೇ ಹೇಳ್ದಂಗೆ ಏನ್ ಕಾರಣದಿಂದ ಈ tonsil ಇನ್ಫೆಕ್ಷನ್ ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡ್ದೇನೆ ನಾವು ಆಪರೇಷನ್ ಮಾಡಿಸಿದ್ರೆ ಅದಾದ್ಮೇಲೆ ಕೂಡ ಅವ್ರಿಗೆ ತಾತ್ಕಾಲಿಕ ಬೆನಿಫಿಟ್ ಸಿಗ್ಬೋದು ಹೊರತು ಒಂದ್ 5 ತಿಂಗಳು 6 ತಿಂಗಳು ಚೆನ್ನಾಗಿರ್ಬೋದು. ಅದಾದ್ಮೇಲಿಂದ ನೀವು ಅಲರ್ಜಿ ಇದ್ರೆ ವಾಪಸ್ ನಿಮ್ಗೆ ಪುನಃ ನೆಗಡಿ ಬಂದೇ ಬರುತ್ತೆ, ವಾಪಸ್ ನಿಮ್ ಮೂಗ್ ಸೋರೆ ಸೋರುತ್ತೆ, ವಾಪಸ್ ಗಂಟ್ಲು ಕೆರೆತ ಇವೆಲ್ಲ ಬರುತ್ತೆ. ಸೊ ನಾವು ಏನ್ ಕಾರಣಕ್ಕೋಸ್ಕರ ಇದ್ ಮಾಡ್ತಾ ಇದೀವಿ ಅಂತ ನೋಡಿ ನಾವು ಇದ್ ಮಾಡ್ಬೇಕು. ಈ ನೀವು ಆಗ್ಲೇ ಹೇಳ್ದಂಗೆ ಹಿರಿಯರು ಏನ್ ಹೇಳ್ತಾ ಇದ್ರು, ಬಾಯಿ ಮುಚ್ಕೊಂಡು ಮಲ್ಕೊಬೇಕು ಇದಕ್ಕೆ ಅಂತ ಹೇಳಿದ್ರೆ, ನಾ ಹೇಳ್ದಂಗೆ 6.5 ವರ್ಷ, 6.5 years should be the point, 6.5 to 7 years. ಅದಕ್ಕಿಂತ ಮುಂಚೆ will have to intervene. And ಇನ್ನೊಂದು ಅಂಶನ ಹೇಳೋದ್ ಮರ್ತೋದೆ, ಈ ಎಲ್ಲಾದ್ರಲ್ಲೂ ನಾವು ಮೇನ್ ಆಗಿ ಮರ್ತೋಗಿರೋದೇನಂತಂದ್ರೆ ಬಾಲ್ಯದಲ್ಲಿ ಕೇಳಿಸ್ಕೊಳ್ಳೋದು, ಶಬ್ದ ಗ್ರಹಿಸೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಅಂಡ್ ಈ ಅಡಿನಾಯ್ಡ್ಸ್ ಅಂಡ್ tonsil ಅದರಲ್ಲಿ ಯಾಕೆ ಮಹತ್ವ ಬರುತ್ತೆ ಅಂತ. ಈ ಅಡಿನಾಯ್ಡ್ಸ್ ಅನ್ನೋದು ಏನಿರುತ್ತೆ, ಅದು ನಮ್ಮ ಮೂಗಿನ ಹಿಂಭಾಗ ಇರುತ್ತೆ. ಆ ಮೂಗಿನ ಹಿಂಭಾಗದಲ್ಲೇ ಇನ್ನೂ 2 ಸ್ಟ್ರಕ್ಚರ್ ಇರುತ್ತೆ, ಅದನ್ನ ನಾವು ಯೂಸ್ಟೇಷಿಯನ್ ಟ್ಯೂಬ್ ಅಂತ ಹೇಳ್ತೀವಿ. ಈಗ ಸಾಮಾನ್ಯವಾಗಿ ಫ್ಲೈಟ್ ಅಲ್ಲೆಲ್ಲ ಹೋಗ್ಬೇಕಾದ್ರೆ ಪ್ರೆಷರ್ ಚೇಂಜ್ ಆದಾಗ ನಿಮ್ಮ ಕಿವಿ ಎಳ್ಕೊಳ್ಳುತ್ತೆ. ಸೊ this ಗೋಯಿ ಅನ್ನತ್ತೆ.
ಕಿವಿ ಗುಯ್ ಅನ್ನತ್ತೆ. ಮತ್ತೆ ಎತ್ತರ ಬೆಟ್ಟ ಹತ್ಬೇಕಾದ್ರೆ ತುಂಬಾ ಎತ್ತರಕ್ಕೆ ಹೋದಾಗ್ಲೂ ಹಾಗಾಗತ್ತೆ.
ಹೌದು, ಅದೇನಕ್ಕೆ ಅಂತ ಅಂದ್ರೆ 2 ಯೂಸ್ಟೇಷಿಯನ್ ಟ್ಯೂಬ್ ಅಂತ ಏನಿರುತ್ತೆ, ಇದು ಕಿವಿಯಿಂದ ಮೂಗಿಗೆ ಕನೆಕ್ಟ್ ಆಗಿರುತ್ತೆ. ಬೇಸಿಕಲಿ ಅದ್ರ ಫಂಕ್ಷನ್ ಏನು, ಕಿವಿಯಲ್ಲಿರೋ ಪ್ರೆಷರ್ನ ಮೇಂಟೈನ್ ಮಾಡೋದು. ಸೊ ನಿಮ್ಮ ಕಿವಿ ನಾರ್ಮಲ್ ಆಗಿ ಕೇಳಬೇಕು ಅಂತ ಹೇಳಿದ್ರೆ the pressure has to be maintain from nose to the ear.
ಈ ಅಡಿನಾಯ್ಡ್ಸ್ ಅನ್ನೋದು ಏನಾಗುತ್ತೆ, ಈ ಓಪನಿಂಗ್ ಇರುತ್ತಲ್ಲ, ಈ ಟ್ಯೂಬ್ ಓಪನಿಂಗ್, ಅದ್ರ ಮೇಲ್ಗಡೆ sometimes it will get covered. So ಯಾವಾಗ ಯಾವಾಗ ಮಗುಗೆ ಅಡಿನೋ ಟಾನ್ಸಿಲೈಟಿಸ್ ಇನ್ಫೆಕ್ಷನ್ ಆಗುತ್ತೆ ಅಥವಾ ಆ ಟ್ಯೂಬ್ನ ಅದನ್ನು ಮುಚ್ತಾ ಇರುತ್ತೆ, ಆವಾಗ ಕಿವಿಗೂ ಮತ್ತೆ ಮೂಗಿಗೂ ಸರಿಯಾಗಿ ಗಾಳಿ ಆಡೋದಿಲ್ಲ. ಸೊ ಕಿವಿಯಲ್ಲಿ ಗ್ಲೂ ಇಯರ್ ಅಂತ ಹೇಳ್ತೀವಿ, ಕಿವಿ ಪರದೆ ಹಿಂಭಾಗ ನೀರು ತುಂಬ್ಕೊಂಡ್ಬಿಡುತ್ತೆ. So this is a very neglected entity. ಆ ಮಕ್ಕಳು ಯೂಶುವಲಿ ಏನ್ ಹೇಳ್ತಾ ಇರ್ತಾರೆ, ಆ ತಾಯಂದಿರು ಹೇಳ್ತಾ ಇರ್ತಾರೆ, ನಮ್ಮ ಮಗು ಅವಾಗ ಇವಾಗ ಕರೆದ್ರೆ ಆ ಆ ಅಂತ ಹೇಳ್ತಾರೆ, ರೆಸ್ಪಾಂಡ್ ಕೊಡೋದಿಲ್ಲ. ಸೊ ಅವಾಗ ಏನ್ ಅನ್ಕೋತಾರೆ ಯೂಶಲಿ ಮನೆಯವರು ಎಲ್ಡರ್ಸ್ ಏನ್ ಹೇಳ್ತಾರೆ, ಏ ಅವನು ಹಂಗೆ ನಿಮ್ಮ ಅವನ್ ಅವ್ರ ಅಪ್ಪನು ಹಾಗೆ ಇದ್ದ, ಒಂದ್ 8 ವರ್ಷದವರೆಗೂ ಅವ್ನು ಸರಿ ಕೇಳಿಸ್ತಾ ಇರಲಿಲ್ಲ, ಇವನು ಹಾಗೆ ಗೊತ್ತಾಗಿರಲ್ಲ,
ಯಾಕೆಂತಂದ್ರೆ ಕಿವಿ ಒಳಗಡೆ ಏನಾಗಿದೆ ಗೊತ್ತಾಗಲ್ಲ. ಮತ್ ಸಾಮಾನ್ಯ ಏನಂತಂದ್ರೆ ನಮ್ಗೆ ಕಣ್ಣು ಕಾಣಿಸ್ತು ಎಲ್ಲೋ ಒಂದು ಗಾಯ ಆಗಿದೆ, ಏನೋ ಪೆಟ್ಟಾಗಿದೆ ಅಂದ್ರೆ ಮಾತ್ರ ನಾವು ಜಾಸ್ತಿ ಗಮನ ಕೊಡ್ತೇವೆ.
ಜಾಸ್ತಿ ನೋಡ್ತೀವಿ.
ನಮ್ಮ ದೇಹದ ಒಳಗೆ ಆಗ್ತಾ ಇರುವಂತಹ ಬದಲಾವಣೆಗಳು ಖಂಡಿತ ಯಾರು ಗಮನಿಸೋದೇ ಇಲ್ಲ. ಹಾಗಾದ್ರೆ ಇದಕ್ಕೆ ಚಿಕಿತ್ಸೆ ಇದೆ, ಇದಕ್ಕೆ ಉಪಶಮನ ಇದೆ ಅಂತ ಭರವಸೆಯನ್ನ ಕೊಡ್ತೀರಾ ಡಾಕ್ಟರ್ ಅಕ್ಷಯ್ ಅವರೇ?
ಹೌದು ಹೌದು, ಡೆಫಿನೆಟ್ ಆಗಿ ನಮ್ಮ ಈಗಿನ ಮೆಡಿಕಲ್ ಒಂದು ಟೆಕ್ನಾಲಜಿ ಏನು ಮುಂದುವರೆದಿದೆ, tonsil ಅಥವಾ ಅಡಿನಾಯ್ಡ್ ಸರ್ಜರಿ ಅಂತ ಏನು ಹೇಳಿತ್ತು ಅದು ಆಲ್ಮೋಸ್ಟ್ ಒಂದು 300-400 ಇಯರ್ಸ್ಗಿಂತ ಬಹಳ ಹಿಸ್ಟ್ರಿ ಇದೆ. ಅಂಡ್ ಈಗ ಟೆಕ್ನಾಲಜಿ ಬಹಳ ಮುಂದುವರೆದಿದೆ. ಕಾಬ್ಲೇಷನ್ ಅಡಿನಾಯ್ಡೆಕ್ಟಮಿ ಅಂಡ್ ಟಾನ್ಸಿಲೆಕ್ಟಮಿ ಅಂತ ಹೇಳ್ತೀವಿ, ಅದು ಒಂಥರ ಕರಗಿಸೋ ಮಾದರಿ ಅಂತ ಹೇಳ್ಬೋದು. That is a
ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಇದಕ್ಕೆ ನೀವು ಚಿಕಿತ್ಸೆಯನ್ನ ಕೊಡ್ತೀರಾ.
ಚಿಕಿತ್ಸೆಯನ್ನು ಕೊಡಬಹುದು.
ಡಾಕ್ಟ್ರೇ, ಈ tonsil ಗೆ ಚಿಕಿತ್ಸೆ ಇದೆ, ಇದಕ್ಕೆ ಉಪಶಮನ ಇದೆ ಅನ್ನುವಂತಹ ಒಂದು ಭರವಸೆಯ ಮಾತನ್ನ ಹೇಳಿದ್ದೀರಾ.
ಹೌದು,
ಆದ್ರೆ ಇವೆಲ್ಲದರ ಬಗ್ಗೆ ಹೆಚ್ಚು ವಿಷಯವನ್ನ ತಿಳ್ಕೋಬೇಕಾಗಿದೆ ಡಾಕ್ಟರ್ ಅಕ್ಷಯ್ ಅವರಿಂದ ಅಂತ. ಹಾಗಾಗಿ ಮುಂದಿನ ವಾರ ಮತ್ತೆ ನಿಮ್ಮನ್ನ ಭೇಟಿ ಮಾಡಿ ಈ ನಮ್ಮ ಭರವಸೆಯ ಹೊನಲು ಸರಣಿಯಲ್ಲಿ ಮತ್ತಷ್ಟು ಮಾಹಿತಿಯನ್ನ ನಿಮ್ಮಿಂದ ಕೇಳಿ ತಿಳ್ಕೊಳ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಧನ್ಯವಾದಗಳು.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ 8095599998, 8095599998. ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಅಕ್ಷಯ್ ಬಿಕೆ, ENT ಶಸ್ತ್ರ ತಜ್ಞರು, ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್ನ ಅಸೋಸಿಯೇಟ್ ಕನ್ಸಲ್ಟೆಂಟ್. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್, ಜೆಸಿ ರಸ್ತೆ, ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.